ಸದ್ಧರ್ಮ ಬಂಧುಗಳೇ, ಕೊಪ್ಪಳ ಜಿಲ್ಲೆಯ ಹುಲಗಿ ಗ್ರಾಮದ ಪದ್ಮಾಶ್ರೀ ಮಹಿಳಾ ಮಂಡಳ ವತಿಯಿಂದ ಎಲ್ಲರಿಗೂ ಜೈ ಜಿನೇಂದ್ರ.
ಆಚಾರ್ಯ ಶ್ರೀ 108 ಪುಣ್ಯಸಾಗರ ಮಹಾರಾಜರ ಆಶೀರ್ವಾದದಿಂದ
ವಿಶ್ವಶಾಂತಿ ಯುವ ಸೇವಾ ಸಮಿತಿ ಬೆಂಗಳೂರು ವತಿಯಿಂದ
ದಿನಾಂಕ 31-1-2026 ಶನಿವಾರದಂದು ಜಿನಸಹಸ್ರನಾಮಾರ್ಚನೆ ಜರುಗಲಿದೆ.
ಈ ಜಿನ ಭಗವಂತನ ನಾಮಗಳನ್ನು ವಿಶ್ವ ದಾಖಲೆಯನ್ನಾಗಿ ಮಾಡಲಾಗುತ್ತಿದೆ.
1008 ಪಾರ್ಶ್ವನಾಥ ದಿಗಂಬರ ಜೈನ ಬಸದಿಯಲ್ಲಿ ನಡೆಯಲಿದೆ. ಹುಲಗಿ ಗ್ರಾಮದ ಶ್ರಾವಕ ಶ್ರಾವಕಿಯರು ಮತ್ತು ಮಕ್ಕಳು ಭಾಗವಹಿಸುತ್ತಿದ್ದೇವೆ.
ಹಾಗೆಯೇ ಕೊಪ್ಪಳ, ಬಳ್ಳಾರಿ, ಗದಗ, ವಿಜಯನಗರ ಇನ್ನೂ ಅನೇಕ ಊರಿನ ಶ್ರಾವಕ ಶ್ರಾವಕಿಯರು ಭಾಗಿಯಾಗಲಿದ್ದಾರೆ.
ಈ ವಿಶೇಷದಲ್ಲಿ ವಿಶೇಷವಾದ ಮತ್ತು ವಿರಳವಾದ, ಭೂತಕಾಲದಲ್ಲಿ ನಡೆಯದ, ಭವಿಷ್ಯತ್ ಕಾಲದಲ್ಲಿ ನಡೆಯಬಹುದಾದ, ವರ್ತಮಾನ ಕಾಲದಲ್ಲಿ ನಡೆಯುತ್ತಿರುವ,
ಏಕಕಾಲದಲ್ಲಿ ನಡೆಯುತ್ತಿರುವ ಈ ಭಕ್ತಿಪೂರ್ವಕವಾದ ಜಿನಸಹಸ್ರನಾಮಾರ್ಚನೆಯ ಕಾರ್ಯಕ್ರಮದಲ್ಲಿ ನಾವು ಕುಟುಂಬ ಸಮೇತರಾಗಿ ಭಾಗಿಯಾಗಲಿದ್ದೇವೆ.
ನೀವೆಲ್ಲರೂ ಈ ಸಹಸ್ರನಾಮಾರ್ಚನೆಯ ಪುಣ್ಯ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕೆಂದು ತಮ್ಮೆಲ್ಲರನ್ನು ಹೃದಯಪೂರ್ವಕವಾಗಿ ಆಮಂತ್ರಿಸುತ್ತಿದ್ದೇವೆ. ಆದಿನಾಥ
ಭಗವಾನ್ ಕಿ ಜೈ.